ನಾಡ ಬಂದೂಕು ಹಕ್ಕಿ ಪಕ್ಷಿಗಳನ್ನ, ಕಾಡು ಪ್ರಾಣಿಗಳನ್ನ ಬೆದರಿಸೋದಕ್ಕೆ. ನೋಡಿ, ಇದನ್ನ ಈ ತರ ಓಪನ್ ಮಾಡ್ಕೊಬೇಕು. ಈ ಮಧ್ಯದ ನೋಡಿ, ಈ ಮದ್ದನ್ನ ಇಲ್ಲಿ ಒಳಗಡೆ ಹಾಕ್ಬೇಕು. ಈ ಥ್ರೆಡ್ ಅನ್ನ ಈಗ ಫುಲ್ ಆಗಿ ಟೈಟ್ ಮಾಡಾದ್ಮೇಲೆ ಇದು ಲೈಟರ್ ಇದೆ, ಈ ಲೈಟರ್ನ ಟಚ್ ಮಾಡಿದ್ರೆ ಅದು ಮದ್ದು ಸಿಡಿತದೆ.
ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ರಾಜು ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಂದು ನಂಜನಗೂಡಲ್ಲಿ ಲ್ಯಾಂಡ್ ಇದೆ. ಸೊ ಲ್ಯಾಂಡ್ ಅಲ್ಲಿ ಸ್ವಲ್ಪ ಹಂದಿ ಕಾಟ, ಪ್ರಾಣಿಗಳ ಕಾಟ ಅಂತ ಗೊತ್ತಾಯ್ತು. ಇವ್ರ ಪ್ರಾಡಕ್ಟ್ ನ ನಾನು ಒಂದ್ಸರಿ ಯೂಟ್ಯೂಬ್ ನಲ್ಲಿ ನೋಡಿದೆ. ನೋಡಿದಾಗ ಇದು ಗನ್ನು ತುಂಬಾ ಯೂಸ್ಫುಲ್ ಅನ್ನಿಸ್ತು. ಪ್ಲಸ್ ಸ್ಟವ್ ಅಷ್ಟೇ ತುಂಬಾ ಯೂಸ್ಫುಲ್ ಆಗಿದೆ. ಹಂಗಾಗಿ ಇದನ್ನೆಲ್ಲ ಇಷ್ಟಪಟ್ಟು ತಗೋತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇವ್ರ ಪ್ರಾಡಕ್ಟ್. ಮತ್ತೆ ವಾಷಿಂಗ್ ಮಿಷಿನ್ ಅಷ್ಟೇನೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಗಿತ್ತು, ವಾಷಿಂಗ್ ಮಿಷಿನ್ ಎಲ್ಲ ತುಂಬಾ ಇದಾಗಿದೆ. ಪ್ಲಸ್ ಸ್ಟವ್ ಅಷ್ಟೇನೆ.